Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ human reproduction ಚಾಪ್ಟರಲ್ಲಿ ಬರುವಂಥ ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಏನಿದೆ ಅದರದ್ದು ಕಂಟಿನ್ಯೂಯೇಷನ್ ಪಾರ್ಟ್ನ ನಾನು ಹಾಕ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ನಾನು ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ನ ಸ್ಟಾರ್ಟ್ ಮಾಡಿದ್ದೆ, ಓವರಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದರಲ್ಲಿ ಡೀಟೇಲ್ ಆಗಿ, ಹಾಗೆಯೇ ಡಕ್ಟ್ಸ್ ಎಲ್ಲ ಏನೇನಿದೆ ಆಕ್ಸೆಸರಿ ಡಕ್ಟ್ಸ್ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂದರೆ ಆ ವಿಡಿಯೋನ ಮೊದಲು ನೋಡ್ಕೊಳ್ಳಿ. ಹಾಗೆ ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ನ ಕೂಡ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಕಾಂಪಿಟೇಟಿವ್ಗೆ ಹೆಲ್ಪ್ ಆಗೋ ಹಾಗೆ, ಹಾಗೆ ಬೋರ್ಡ್ ಎಕ್ಸಾಮ್ಗೆ ಹೆಲ್ಪ್ ಆಗೋ ಹಾಗೆ ನಿಮಗೆ ನಾನು ವಿಡಿಯೋಸ್ಗಳನ್ನ ಹಾಕ್ತಾ ಇದ್ದೀನಿ. ಸೊ ಎಲ್ಲ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡಿ. ನೀವು ಯಾವುದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ ಆಗಿ ಕೆ ಸಿ ಟಿ ಆಗಲಿ ಅಥವಾ ನೀಟ್ ಆಗಲಿ ಯಾವುದಕ್ಕೆ ನೀವು ಪ್ರಿಪೇರ್ ಆಗ್ತಿದ್ರು ಕೂಡ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ವಿಡಿಯೋಗಳನ್ನ ತಪ್ಪದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಿದೆ ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಅದರಿಂದ ಕಂಟಿನ್ಯೂಯೇಷನ್ ಪಾರ್ಟ್ ಏನಿದೆ ಅದನ್ನು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಾ ಇರೋದು ಎರಡು ಪಾರ್ಟ್ಸ್ ಮೇನ್ ಆಗಿ, ಅದು ಒಂದು Female mammary gland, ಈ ಪಾರ್ಟನ್ನು ಡೀಟೇಲ್ ಎಕ್ಸ್ಪ್ಲೇಷನ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದೇನಿದೆ ಲಾಸ್ಟ್ ಪಾರ್ಟ್ ಏನಿದೆ ವಿಲ್ವಾ, ಅದನ್ನು ಕೂಡ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ಕಾನ್ಸಂಟ್ರೇಟ್ ಮಾಡಿ ಕ್ಲೀನಾಗಿ ಕಾನ್ಸೆಪ್ಟ್ಸ್ನ ಅರ್ಥ ಮಾಡ್ಕೊಳ್ಳಿ. So let us start with the mammary gland. Mammary gland ನಿಮ್ಮ ಎನ್ ಸಿ ಆರ್ ಟಿಯಲ್ಲಿ ಕೊಟ್ಟಿರುವಂಥ ಪಿಕ್ಚರ್ ಏನಿದೆ ಅದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸಡನ್ನಾಗಿ ನೋಡಿದಾಗ ಇಲ್ಲಿ ನಿಮಗೆ ಡ್ರಾ ಮಾಡೋದಕ್ಕೂ ಇದು ಡಿಫಿಕಲ್ಟ್ ಅನಿಸ್ಬೋದು, ಹಾಗೆ ಇದರಲ್ಲಿರುವಂಥ ಪಾರ್ಟ್ಸ್ಗಳು ಕೂಡ ನಿಮಗೆ ಕನ್ಫ್ಯೂಸ್ ಆಗ್ಬೋದು. But after my explanation definitely you will feel it is very easy ಅಂತ. ಸೊ ಈ ಡಯಾಗ್ರಾಮ್ ಏನಿದೆ ಈ ಡಯಾಗ್ರಾಮ್ನ ಕೂಡ ಡ್ರಾ ಮಾಡೋದು ತುಂಬಾ ಈಸಿ. ಹೇಗೆ ಡ್ರಾ ಮಾಡಬೇಕು ಅಂತ ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ವಿಡಿಯೋನ ಹಾಕಿದ್ದೀನಿ. ನೀವು ಅದನ್ನು ನೀವು ಹೇಗೆ ಡ್ರಾ ಮಾಡಬೇಕು ಅಂತ ಕೂಡ ನೀವು ಆ ವಿಡಿಯೋ ನೋಡಿ ಕಲ್ತ್ಕೊಳ್ಬೋದು. ಇದು ಕೂಡ one of the important diagram. ಇದನ್ನು ಕೂಡ ಕೇಳಿದ್ದಾರೆ, ಸೊ ಕೆಲವೊಂದು ಪೇಪರಲ್ಲಿ ಕೇಳಿದ್ದಾರೆ. So you you can't neglect the diagram, you have to learn this. So ಈ ಡಯಾಗ್ರಾಮ್ನು ಕೂಡ ಕಲ್ತ್ಕೊಳ್ಳಿ. ಬಟ್ ಮೇನ್ ಆಗಿ ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಮತ್ತು ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಏನಿದೆಯಲ್ಲ ಅದನ್ನು ರಿಪೀಟೆಡ್ ಆಗಿ ಕೇಳ್ತಾ ಕೇಳ್ತಾ ಇರ್ತಾರೆ. ಇದನ್ನು ಕೂಡ ಕೇಳಬಾರ್ದು ಅಂತೇನಿಲ್ಲ, ಸೊ ಇದನ್ನು ನೀವು ಕಲಿಬೇಕಾಗುತ್ತೆ. ಸೊ ಈಗ ಮ್ಯಾಮರಿ ಗ್ಲ್ಯಾಂಡ್ ಬಗ್ಗೆ ನೋಡ್ತಾ ಹೋಗೋಣ. ಮ್ಯಾಮರಿ ಗ್ಲ್ಯಾಂಡ್ನ ನಾವು ಬ್ರೆಸ್ಟ್ ಅಂತ ಕೂಡ ಕರಿತೀವಿ ಅಲ್ವಾ, ಫೀಮೇಲ್ ಬ್ರೆಸ್ಟ್. ಇದು ಮೇಲಲ್ಲಿರಲ್ವಾ? ಡೆಫಿನೆಟ್ಲಿ ಮೇಲಲ್ಲೂ ಇರುತ್ತೆ, ಬಟ್ ಅದು ರೆಡ್ಯೂಸ್ ಫಾರ್ಮಲ್ಲಿ ಇರುತ್ತೆ, ಡೆವಲಪ್ ಆಗಿರಲ್ಲ. ಬಟ್ ವೆರಾಸ್ ಇನ್ ಫೀಮೇಲ್ ಇದು ರೆಡ್ಯೂಸ್ ಫಾರ್ಮಲ್ಲೇ ಇರುತ್ತೆ, ಬಟ್ ಆಫ್ಟರ್ ಪ್ಯೂಬರ್ಟಿ ಸ್ಲೋಲಿ ಇದೇನಾಗುತ್ತೆ, ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಫೀಮೇಲಲ್ಲಿ ಡೆವಲಪ್ಮೆಂಟ್ ಆಗೋದು mammary gland ಯಾವಾಗ ಅಂದರೆ ಪ್ಯೂಬರ್ಟಿ ಸ್ಟೇಜಲ್ಲಿ. Mammary glands are compound tubulosaccular glands, ಅಂದರೆ ಇದು ಕಂಪ್ಲೀಟಾಗಿ ಒಂದು ಸ್ಯಾಕ್ ಥರ ಇರುವಂಥ ಒಂದು ಟ್ಯೂಬ್ಯುಲರ್ ಕಾಂಪೌಂಡ್ ಸ್ಟ್ರಕ್ಚರ್ ಅಂತ ಹೇಳ್ಬೋದು. It is modified sweat gland. Sweat ಗ್ಲ್ಯಾಂಡ್ಗಳಿದೆ ಅಲ್ಲ ನಮ್ಮ ಬಾಡಿಯಲ್ಲಿ, ಅದೇ ರೀತಿ ಇದು ಕೂಡ ಇರೋದು. ಸ್ವೆಟ್ ಗ್ಲ್ಯಾಂಡಲ್ಲಿ ಏನು ಪ್ರೊಡ್ಯೂಸ್ ಆಗುತ್ತೆ? ಸ್ವೆಟ್ ಪ್ರೊಡ್ಯೂಸ್ ಆಗುತ್ತೆ. ಹೇಗೆ ಏನೇನೆಲ್ಲ ಲೇಯರ್ಸ್ ಇರುತ್ತೆ ಸೇಮ್ ಹಾಗೆಯೇ ಇಲ್ಲೂ ಕೂಡ ನೀವು ನೋಡ್ಬೋದು. ಬಟ್ ಇಲ್ಲಿ ಇದು ಮಾಡಿಫಿಕೇಷನ್ ಆಗಿ ಕೆಲವೊಂದು ಆಲ್ವಿಯೋಲೈ ಆಗಲಿ ಇನ್ನೊಂದು ಡಕ್ಟ್ಸ್ ಆಗಲಿ ಅದೆಲ್ಲ ಫಾರ್ಮ್ ಆಗಿ ಮಿಲ್ಕ್ ಪ್ರೊಡಕ್ಷನ್ಗೆ ಹೆಲ್ಪ್ ಆಗೋ ರೀತಿ ಇದು ಮಾಡಿಫೈ ಆಗಿದೆ.
They are exocrine glands. Exocrine ಅಂದರೆ ಏನು? ಯಾವುದಾದ್ರೂ ಒಂದು ಸೆಕ್ರೇಷನ್ನ ರಿಲೀಸ್ ಮಾಡ್ತಾ ಇರುತ್ತಲ್ಲ, ಯಾವ್ದಾದ್ರು ಒಂದು ಜ್ಯೂಸಸ್ ಅಥವಾ ಯಾವ್ದಾದ್ರು ಒಂದು ಸೆಕ್ರೇಷನ್ ಇರುತ್ತಲ್ಲ, ಅಂಥ ಗ್ಲ್ಯಾಂಡ್ಸ್ಗಳನ್ನ ನಾವೇನು ಹೇಳ್ತೀವಿ? ಎಕ್ಸೋಕ್ರೈನ್ ಅಂತ ಹೇಳ್ತೀವಿ. ಎಂಡೋಕ್ರೈನ್ ಅಂತ ವರ್ಡ್ ಯೂಸ್ ಮಾಡೋದು ಯಾವಾಗ? ಯೂಶಲಿ ಹಾರ್ಮೋನ್ಸ್ ರಿಲೀಸ್ ಮಾಡಿದ್ರೆ. ಸೊ ಇಲ್ಲಿ ಹಾರ್ಮೋನ್ ರಿಲೀಸ್ ಆಗ್ತಿಲ್ಲ, but some secretion is there, so it is called exocrine gland. Location ನೋಡೋದಾದರೆ ಎಲ್ಲಿ ಲೊಕೇಟ್ ಆಗಿದೆ ಇದು? It is located on chest, chest ರೀಜನಲ್ಲಿ. Thoracic region ಅಂತ ಹೇಳಿದ್ದೆಲ್ಲ ನಾನು ಕಳೆದ ವಿಡಿಯೋದಲ್ಲಿ. ಥೊರಾಸಿಕ್ ರೀಜನ್ ಯಾವುದು ಅಂತ ಹೇಳಿದ್ದೆ. ನಿಮ್ಮ ಲಂಗ್ಸ್ ಏನಿದೆ, ಹಾರ್ಟ್ ಏನಿದೆ, ಅದು ಬರುವಂಥ ಜಾಗದಲ್ಲಿ ನಾವು ಥೊರಾಸಿಕ್ ರೀಜನ್ ಅಂತ ಹೇಳ್ತೀವಿ. So even the mammary glands are located on the chest, that is in the thoracic region. ಆವಾಗಲೇ ಹೇಳಿದ್ನಲ್ಲ, it is rudimentary in males but it is well developed in female. Rudimentary in the sense ಅದು ಕಂಪ್ಲೀಟಾಗಿ ಗ್ರೋ ಆಗಲ್ಲ ಅಂತ. ಆ mammary gland ಇರುತ್ತೆ, ಬಟ್ ಅದು ಕಂಪ್ಲೀಟಾಗಿ ಫೀಮೇಲಲ್ಲಿ ಹೇಗೆ ಗ್ರೋ ಆಗುತ್ತಲ್ಲ ಹಾಗೆ ಇಲ್ಲಿ ಗ್ರೋ ಆಗಲ್ಲ ಮೇಲ್ಸಲ್ಲಿ. ಅದನ್ನು ರುಡಿಮೆಂಟ್ರಿ ಅಂತ ನಾವು ವರ್ಡ್ನ ಯೂಸ್ ಮಾಡ್ತೀವಿ. ಹೈಲಿ ರೆಡ್ಯೂಸ್ಡ್ ಅಂತನಾದರೂ ನೀವು ಬರಿಬೋದು ಅಥವಾ ರುಡಿಮೆಂಟ್ರಿ ಅಂತನಾದರೂ ವರ್ಡ್ನ ಯೂಸ್ ಮಾಡ್ಬೋದು. ಗ್ರೋಸ್ ಆಫ್ಟರ್ ಪ್ಯೂಬರ್ಟಿ, ಫೀಮೇಲಲ್ಲಿ ಪ್ಯೂಬರ್ಟಿ ಆದಮೇಲೆ ಕೆಲವೊಂದು ಹಾರ್ಮೋನಲ್ ಚೇಂಜಸ್ ಯಾವಾಗ ಸ್ಟಾರ್ಟ್ ಆಗುತ್ತಲ್ಲ, ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗುತ್ತಲ್ಲ, ಫಾರ್ ಎಕ್ಸಾಂಪಲ್ ಈಸ್ಟ್ರೋಜನ್ ಹಾರ್ಮೋನ್ಸ್ ಇದೆಲ್ಲ ಏನು ಪ್ರೊಡ್ಯೂಸ್ ಆಗುತ್ತಲ್ಲ, ಆವಾಗ ಏನಾಗುತ್ತೆ, ಅದು ದೊಡ್ಡದಾಗ್ತಾ ಹೋಗುತ್ತೆ ಸೈಜು. ಓಕೆ, ಸೊ ಫೀಮೇಲ್ಸಲ್ಲಿ ಈ ಥರ ಗ್ರೋ ಆಗುತ್ತೆ. ಹಾಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಇನ್ನೂ ಕೂಡ ದೊಡ್ಡದಾಗಿ ಅದು ಸೈಜ್ನ ಇನ್ಕ್ರೀಸ್ ಮಾಡುತ್ತೆ. ಯಾಕೆ ಅಂತಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅದು ಒಂದು ಮಿಲ್ಕ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ರೆಡಿ ಆಗ್ತಾ ಇರುತ್ತಲ್ಲ, ಸೊ ಹಾಗಾಗಿ ಆ ಟೈಮಲ್ಲೂ ಕೂಡ ಪ್ರೆಗ್ನೆನ್ಸಿ ಟೈಮಲ್ಲೂ ಕೂಡ ಇದು ಎನ್ಲಾರ್ಜ್ ಆಗುತ್ತೆ. ಇದಿಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಆಯಿತು mammary gland ಬಗ್ಗೆ. ಈಗ ಡೀಟೇಲ್ ಆಗಿ ಅದರ ಸ್ಟ್ರಕ್ಚರ್ನ ನೋಡ್ತಾ ಹೋಗೋಣ. ನೀವೀಗ ನೋಡ್ತಾ ಇರೋದು ಮ್ಯಾಮರಿ ಗ್ಲ್ಯಾಂಡು ಕ್ರಾಸ್ ಸೆಕ್ಷನ್. ಯಾವಾಗ ಒಂದು ಸೆಕ್ಷನ್ ತೊಗೊಂಡಾಗ ಅದರೊಳಗಡೆ ಏನೇನೆಲ್ಲ ಪಾರ್ಟ್ಸ್ ಇದೆ ಅಂತ ಇಲ್ಲಿ ಈಗ ನಿಮ್ಗೆ ಗೊತ್ತಾಗ್ತಿದೆ. ಎನ್ ಸಿ ಆರ್ ಟಿ ಡಯಾಗ್ರಾಮ್ನ ಕೂಡ ನೀವು ಪಕ್ಕದಲ್ಲೇ ಇಟ್ಕೊಂಡಿರಿ. ಸೊ ಎರಡನ್ನೂ ಕಂಪೇರ್ ಮಾಡ್ತಾ ನೀವು ಓದಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈಗ ಮ್ಯಾಮರಿ ಗ್ಲ್ಯಾಂಡ್ನ ಲಾಸ್ಟ್ ಈ ಕಡೆ ಈ ಸ್ಟ್ರಕ್ಚರಿಂದ ನೋಡ್ತಾ ಹೋಗೋಣ. ಈಗ ಏನು ಕಾಣಿಸ್ತಿದೆಯಲ್ಲ, ಈಗ ನಾನು ಏನು ನಿಮಗೆ ಹೈಲೈಟ್ ಮಾಡ್ತಾ ಇದ್ದೀನಲ್ಲ, ಅದು ರಿಬ್ ಕೇಜ್. ನಮ್ಮ ಬ್ಯಾಕ್ ಬೋನ್ ಇದೆಯಲ್ಲ ರಿಬ್ಸ್, ಆ ರಿಬ್ಸ್ಗೆ ಇದು ಅಟ್ಯಾಚ್ ಆಗಿದೆ. mammary ಗ್ಲ್ಯಾಂಡ್ಸ್ ಏನಿದೆ ಇದು ರಿಬ್ಸ್ಗೆ ಸಪೋರ್ಟ್ ತೊಗೊಂಡು ಇದು ಡೆವಲಪ್ ಆಗಿರುತ್ತೆ. ಸೊ ಇದು ಸಪೋರ್ಟಿವ್ ಇನ್ ನೇಚರ್. ಯಾವುದು ರಿಬ್ಸ್ ಏನು ಕಾಣ್ತಿದೆ ಅದು ಸಪೋರ್ಟಿವ್ ಆಗಿ ಇದು ಆ್ಯಕ್ಟ್ ಮಾಡ್ತಾ ಇರುತ್ತೆ. ಅದರಿಂದ ಮುಂದೆ ಈ mammary gland ಏನಿದೆ ನೋಡಿ, ಈ ಥರ ನಿಮಗೆ ಬ್ಯಾಗ್ ಲೈಕ್ ಸ್ಟ್ರಕ್ಚರ್ ಥರ ಇದು ಫಾರ್ಮ್ ಆಗಿರುತ್ತೆ. ಕಂಪ್ಲೀಟಾಗಿ ಅದರೊಳಗಡೆ ಏನೇನೆಲ್ಲ ಇದೆ ಅಂದರೆ, wherever space is there, majority ಸ್ಪೇಸಲ್ಲಿ ಇದೆ ಏನು ಫ್ಯಾಟ್ ಫಿಲ್ ಆಗಿರುತ್ತೆ. ಸೊ ಏನಾಗಿರುತ್ತೆ, ಮೆಜಾರಿಟಿ ರೀಜನ್ ಅದು ಫ್ಯಾಟ್ನ ಫಿಲ್ ಮಾಡ್ಕೊಂಡಿರುತ್ತೆ. ರಿಮೈನಿಂಗ್ ಫ್ಯಾಟ್ ಇಲ್ಲದೇ ಇರೋ ಜಾಗದಲ್ಲಿ ನಿಮಗೆ ಲಾಬ್ಯೂಲ್ಸ್ಗಳು ಕಾಣ್ತಾ ಇರುತ್ತೆ. ಅಬ್ಸರ್ವ್ ಮಾಡಿ ಈಗ ಲಾಬ್ಯೂಲ್ ಯಾವುದು ಅಥವಾ ಲೋಬ್ ಯಾವುದು ಅಂತ. ನಿಯರ್ಲಿ ನಿಮಗೆ fifteen to twenty mammary lobes ಇರುತ್ತೆ. ಒಂದು ಮ್ಯಾಮರಿ ಗ್ಲ್ಯಾಂಡಲ್ಲಿ nearly fifteen to twenty mammary lobes ಇರುತ್ತೆ. ಇಲ್ಲಿ ನಿಮಗೆ ಪಿಕ್ಚರಲ್ಲಿ ನಿಯರ್ಲಿ ಫೈ ಕಾಣಿಸ್ತಾ ಇದೆ. ಫೈ ಅಷ್ಟೇ ಅಲ್ಲ, ಫಿಫ್ಟೀನ್ ಟು ಟ್ವೆಂಟಿ ಇರುತ್ತೆ. ಕಂಪ್ಲೀಟ್ ಸೆಕ್ಷನಲ್ಲಿ ನಾವು ನೋಡ್ತಾ ಇಲ್ಲ ಅಲ್ವಾ, ಜಸ್ಟ್ ಅ ಪೋರ್ಷನ್ ಅಲ್ವಾ. ಸೊ ಹಾಗಾಗಿ ನಿಮ್ಗೆ ಇಲ್ಲಿ ಬರೀ ಫೈವ್ ಕಾಣ್ತಾ ಇರೋದು. When we consider whole breast then we can see fifteen to twenty lobes. ಈ ಲೋಬ್ಸ್ ಒಳಗಡೆ ನಿಮಗೆ ಒಂದು ಗ್ರೇಪ್ ಥರ ಸ್ಟ್ರಕ್ಚರ್ ಕಾಣ್ತಾ ಇದೆ ಹೀಗೆ. So complete bunch of grapes ಥರ ನಿಮಗೆ ಒಂದು ಸ್ಟ್ರಕ್ಚರ್ ಕಾಣ್ತಾ ಇದೆ. ಅದನ್ನು ನಾವೇನು ಹೇಳ್ತೀವಿ ಅಂತಂದರೆ ನಾವು ಅದನ್ನು ಆಲ್ವಿಯೋಲೈ ಅಂತ ಕರಿತೀವಿ. ಸೊ ಆಲ್ವಿಯೋಲೈ ಏನಿದೆ ಅದು ಬಂಚ್ ಆಫ್ ಗ್ರೇಪ್ಸ್ ಯಾವುದ್ರೊಳಗಡೆ ಇದೆ? ಈ ಲೋಬ್ಸ್ ಒಳಗಡೆ ಇದೆ. ಲೋಬ್ಸ್ ಯಾವುದು ಅಂತ ಈಗ ನಿಮ್ಗೆ ಕನ್ಫ್ಯೂಸ್ ಆಗ್ತಿರ್ಬೋದು. ಲೋಬ್ಸ್ ಯಾವುದು ಅಂತ ಒಂದ್ಸಲಿ ತೋರಿಸ್ತೀನಿ. ಸೊ ಈ ಥರ ಸ್ಟ್ರಕ್ಚರ್ಗಳಿದೆಯಲ್ಲ, ಇದು ಒಂದು ಲೋಬ್, ಇದು ಒಂದು ಇನ್ನೊಂದು ಲೋಬ್. ಓಕೆ, ಸೊ ಇದು ಥರ್ಡ್ ಲೋಬ್, ಫೋರ್ತ್ ಲೋಬ್ ಮತ್ತು ಫಿಫ್ತ್ ಲೋಬ್. ಸೊ ಈ ಥರ ಲೋಬ್ ಒಳಗಡೆ ನಿಮಗೆ ಆ ಗ್ರೇಪ್ ಲೈಕ್ ಸ್ಟ್ರಕ್ಚರ್ ಕಾಣ್ತಾ ಇರೋದು. ಆ ಗ್ರೇಪ್ ಲೈಕ್ ಸ್ಟ್ರಕ್ಚರ್ ಏನು? It is alveoli. So ಈ ಆಲ್ವಿಯೋಲೈಗಳು ಒಂದು ಕನೆಕ್ಷನ್, ಎಲ್ಲ ಆಲ್ವಿಯೋಲೈಗಳು ಒಂದು ಕನೆಕ್ಟ್ ಆಗಿರುತ್ತೆ, ಒಂದು ಡಕ್ಟ್ ಥರ ಒಂದು ಕಲೆಕ್ಟ್ ಕನೆಕ್ಟ್ ಆಗಿರುತ್ತೆ. ಆ ಡಕ್ಟ್ಸ್ಗಳನ್ನ ಈಗ ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ನೀವು ಯಾವ ಸ್ಟ್ರಕ್ಚರ್ ಓದಬೇಕು? ಡಕ್ಟ್ಸ್ಗಳ ಬಗ್ಗೆ ನೋಡಬೇಕು. ಡಕ್ಟ್ಸ್ನ ಅಬ್ಸರ್ವ್ ಮಾಡ್ತಾ ಹೋಗಿ. ಪ್ರತಿಯೊಂದು ಆಲ್ವಿಯೋಲೈಗೂ ಒಂದು ಡಕ್ಟ್ ಅಥವಾ ಒಂದು ಪೈಪ್ ಲೈಕ್ ಕನೆಕ್ಷನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇದನ್ನೆಲ್ಲ ನಾವೇನು ಹೇಳ್ತೀವಿ ಅಂದರೆ ಲ್ಯಾಕ್ಟಿಫೆರಸ್ ಡಕ್ಟ್ ಅಂತ ಹೇಳ್ತೀವಿ. ಈ ಲ್ಯಾಕ್ಟಿಫೆರಸ್ ಡಕ್ಟ್ ಏನು ಮಾಡ್ತಾ ಇದೆ, ಎಲ್ಲ ಆಲ್ವಿಯೋಲಿಂದ ಮಿಲ್ಕ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದೆ. ಕಲೆಕ್ಟ್ ಮಾಡಿಕೊಂಡು ಒಂದು ಕಾಮನ್ ಪ್ಯಾಸೇಜ್ ಅಥವಾ ಕಾಮನ್ ಟ್ಯೂಬ್ ಕಾಣ್ತಿದೆಯಾ ನಿಮಗೆ? ಸೊ ಇಲ್ಲೊಂದು ಕಾಮನ್ ಟ್ಯೂಬ್, ಇಲ್ಲೊಂದು ಕಾಮನ್ ಟ್ಯೂಬ್, ಇಲ್ಲೊಂದು ಕಾಮನ್ ಟ್ಯೂಬ್. ಆ ಕಾಮನ್ ಟ್ಯೂಬ್ಗಳನ್ನ ಫಾರ್ಮ್ ಮಾಡ್ತಾ ಇದೆ. ಆ ಕಾಮನ್ ಟ್ಯೂಬ್ಗಳು ಎಲ್ಲಿ ಜಾಯ್ನ್ ಆಗ್ತಾ ಇದೆ? ಅದು ಬಂದು ನೆಕ್ಸ್ಟ್ ಲ್ಯಾಕ್ಟಿಫೆರಸ್ ಸೈನಸ್ ಅಥವಾ ಆ್ಯಂಪುಲಾ ರೀಜನ್. ಅದನ್ನು ಲ್ಯಾಕ್ಟಿಫೆರಸ್ ಸೈನಸ್ನ ನಾವು ಆ್ಯಂಪುಲಾ ಅಂತ ಕೂಡ ಕರಿಬೋದು. ಅದು ಒಂದು ಬಲ್ಜ್ ರೀಜನ್. ಓಕೆ, ಸೊ ಈ ಬಲ್ಜ್ ರೀಜನ್ ನಿಮಗೆ ನಿಮ್ಮ N C R T text ಬುಕ್ಕಲ್ಲಿ ಏನು ಕೊಟ್ಟಿದ್ದಾರೆ, ಆ್ಯಂಪುಲಾ ಅಂತ ಕೊಟ್ಟಿದ್ದಾರೆ. ಹಾಗೆ ಆ್ಯಂಪುಲಾ ಅಂತಲೇ ಕಲ್ತ್ಕೊಳ್ಳಿ. ಸೊ ಈ ಥರ ಬಲ್ಜ್ ರೀಜನ್ ಇದೆಯಲ್ಲ, ಅಲ್ಲಿ ಬಂದು ಕಲೆಕ್ಟ್ ಆಗುತ್ತೆ. ಇಲ್ಲಿ ಇದು ಸ್ಟೋರ್ ಆಗುವಂಥದ್ದು, ಮಿಲ್ಕ್ ಅಲ್ಲಿ ಸ್ಟೋರ್ ಆಗುತ್ತೆ. ಅಲ್ಲಿಂದ ಮುಂದೆ ನಿಮ್ಗೆ ಇನ್ನೊಂದು ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಕನೆಕ್ಷನ್ ಕಾಣ್ತಾ ಇದೆ. ಆ ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಕನೆಕ್ಷನ್ ಏನು, ಅದನ್ನು ನಾವು ಲ್ಯಾಕ್ಟಿಫೆರಸ್ ಡಕ್ಟ್ ಓಪನಿಂಗ್ ಅಂತ ಕರಿತೀವಿ. ಅದು ಫೈನಲ್ ಆಗಿ ಎಲ್ಲಿ ಓಪನ್ ಆಗ್ತಾ ಇದೆ? ನಿಪ್ಪಲಲ್ಲಿ ಓಪನ್ ಆಗ್ತಾ ಇದೆ. So this structure is nipple. Okay, final edge ಇದೆಯಲ್ಲ, ಅದನ್ನು ನಾವು ನಿಪ್ಪಲ್ ಅಂತ ಹೇಳ್ತೀವಿ. ಆ ನಿಪ್ಪಲ್ ಹೆಲ್ಪಿಂದನೇ ಒಂದು ಮಗು ಹಾಲನ್ನು ಕುಡಿಯೋದು. ಸೊ ಇದನ್ನು ನಾವು ಏನು ಕಲ್ತ್ವಲ್ಲ ಈಗ, ಲೋಬ್ ಆಗಲಿ, ಲಾಬ್ಯೂಲ್ಸ್ ಆಗಲಿ, ಅಥವಾ ಆಲ್ವಿಯೋಲೈ ಆಗಲಿ, ಡಕ್ಟ್ ಆಗಲಿ, ಅದನ್ನು ಆರ್ಡರಲ್ಲಿ ಕಲ್ತ್ಕೊಂಡ್ರೆ ಇನ್ನೂ ಈಸಿ ಆಗುತ್ತೆ. ಸೊ ಆರ್ಡರ್ನ ಈಗ ನೋಡ್ತಾ ಹೋಗ್ಬಿಡೋಣ. ಫಸ್ಟ್ ನಿಮ್ಗೆ ಏನು ಕಾಣ್ತಾ ಇದೆ, ಒಂದು ಕಂಪ್ಲೀಟಾಗಿ ಒಂದು ಲೋಬ್ಸ್ಗಳಿತ್ತು, ಫಿಫ್ಟೀನ್ ಟು ಟ್ವೆಂಟಿ ಲೋಬ್ಸ್ ಇದೆ ಅಂತ ಹೇಳಿದ್ದೆ. ಆ ಲೋಬ್ಗಳೆಲ್ಲ, ಆ ಲೋಬ್ ಒಳಗಡೆ ಏನಿದೆ, ಆಲ್ವಿಯೋಲೈ ಇದೆ. ಆಲ್ವಿಯೋಲೈ ಎಲ್ಲಿದೆ? ಮ್ಯಾಮರಿ ಲೋಬ್ ಒಳಗಡೆ ಇದೆ. ಈ ಆಲ್ವಿಯೋಲ ಏನಿದೆ, ಆಲ್ವಿಯೋಲೈ ಡಕ್ಟ್ನ ಫಾರ್ಮ್ ಮಾಡುತ್ತೆ. So duct is alveoli duct is called mammary tubule. Alveoli ಡಕ್ಟ್ನ ನಾವೇನು ಹೇಳ್ತೀವಿ? ಮ್ಯಾಮರಿ ಟ್ಯೂಬ್ಯೂಲ್ ಅಂತ ಹೇಳ್ತೀವಿ. ಈಗ ಮ್ಯಾಮರಿ ಟ್ಯೂಬ್ಯೂಲ್ ಎಲ್ಲ ಸೇರ್ಕೊಂಡು ಏನು ಮಾಡುತ್ತೆ? ಮ್ಯಾಮರಿ ಡಕ್ಟ್ ಮಾಡುತ್ತೆ. Tubule is nothing but small small pipe like connection. ಅದೆಲ್ಲ ಸೇರಿಕೊಂಡು ಒಂದು ಸ್ವಲ್ಪ ಬಿಗ್ಗರ್ ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಮಾಡುತ್ತೆ, ಅದನ್ನು ಡಕ್ಟ್ ಅಂತ ಹೇಳ್ತೀವಿ. ಈಗ ಮ್ಯಾಮರಿ ಡಕ್ಟ್ ಏನಾಗುತ್ತೆ, ಅದು ಒಂದು ಒಂದು ಪೋರ್ಷನಲ್ಲಿ ಎನ್ಲಾರ್ಜ್ ಆಗಿರುತ್ತೆ. ಆ ಪೋರ್ಷನ್ನ ನಾವು ಆ್ಯಂಪ್ಯುಲಾ ಅಂತ ಹೇಳ್ತೀವಿ. ಆ್ಯಂಪ್ಯುಲಾ, ಈಗ ಮ್ಯಾಮರಿ ಆ್ಯಂಪ್ಯುಲಾ ಏನಿದೆ ಅದು ಲ್ಯಾಕ್ಟಿಫೆರಸ್ ಡಕ್ಟ್ನ ಮಾಡುತ್ತೆ. ಫೈನಲ್ ಆಗಿ ನಾನು ಹೇಳ್ದಲ್ಲ, ಈ ಬಲ್ಜ್ ಪೋರ್ಷನ್ ಏನಿದೆ ಇದು ಆ್ಯಂಪ್ಯುಲಾ, ಅದೆಲ್ಲ ಸೇರ್ಕೊಂಡು ಏನಾಗ್ತಿದೆ, ಇಲ್ಲಿ ಡಕ್ಟ್ ಫಾರ್ಮ್ ಆಗ್ತಿದೆ, ಲ್ಯಾಕ್ಟಿಫೆರಸ್ ಡಕ್ಟ್ ಫಾರ್ಮ್ ಆಗ್ತಿದೆ. ಲ್ಯಾಕ್ಟಿಫೆರಸ್ ಡಕ್ಟ್ ಎನ್ಲಾರ್ಜ್ ಆಗಿಬಿಟ್ಟು ಲ್ಯಾಕ್ಟಿಫೆರಸ್ ಸೈನಸ್ ಫಾರ್ಮ್ ಮಾಡುತ್ತೆ. ಈ ಲ್ಯಾಕ್ಟಿಫೆರಸ್ ಸೈನಸ್ ಅಥವಾ ಆ್ಯಂಪುಲಾ ಏನಿದೆ ಇದು ಶಾರ್ಟ್ ಡ್ಯೂರೇಷನ್ಗೆ ಅದು ಮಿಲ್ಕ್ನ ಸ್ಟೋರ್ ಮಾಡುವಂಥ ಒಂದು ಸ್ಟ್ರಕ್ಚರ್, ಮಿಲ್ಕಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ಇದಿಷ್ಟು ಈಗ ಸ್ಟ್ರಕ್ಚರ್ ಬಗ್ಗೆ ಆಯಿತು. ಆರ್ಡರಲ್ಲಿ ನಾನೀಗ ಹೇಳಿದ್ದೀನಿ, ಫಸ್ಟ್ ಏನು ಬಂತು, ಸೆಕೆಂಡ್ ಏನು ಬಂತು, ಇದೆಲ್ಲ ನೀವೀಗ ನೆನ್ಪಿಟ್ಕೊಳ್ಬೇಕಾಗತ್ತೆ. ಆ ಆರ್ಡರ್ನ ಮರಿಬೇಡಿ. ಇದು ಈಗ ಶಾರ್ಟ್ ಫಾರ್ಮಲ್ಲಿ ಇಲ್ಲಿ ಆರ್ಡರ್ನ ಕೊಟ್ಟಿದ್ದೀನಿ ನಾನು. ಸೊ ಈ ಶಾರ್ಟ್ ಫಾರ್ಮ್ನ ಕೂಡ ನೀವು ನೆನ್ಪಿಟ್ಕೊಳ್ಬೋದು. ಇಲ್ಲ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಹಾಗೆ ನೇಮ್ಸ್ಗಳನ್ನ ಆರ್ಡರಲ್ಲಿ ಹಾಗೆ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆಗ ನಿಮಗೆ ಹೆಲ್ಪ್ ಆಗುತ್ತೆ. ರಿಮೈನಿಂಗ್ ಪ್ಲೇಸಲ್ಲಿ ಏನು ಫಿಲ್ ಆಗಿದೆ, ಬೇರೆ ಎಲ್ಲ ರೀಜನಲ್ಲೂ ಎಲ್ಲೆಲ್ಲಿ ಸ್ಪೇಸ್ ಇದೆ ಅಲ್ಲೆಲ್ಲ ಫ್ಯಾಟ್ ಫಿಲ್ ಆಗಿದೆ. ನೋಡಿ, ಇಲ್ಲೆಲ್ಲ ಇದೆಲ್ಲ ಕಂಪ್ಲೀಟಾಗಿ ಫ್ಯಾಟ್ ಫಿಲ್ ಆಗಿದೆ. ಸೊ ಮೇನ್ಲಿ ಸೈಜ್ ಡಿಪೆಂಡ್ ಆಗೋದು how much fat is there in the mammary gland ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಫ್ಯಾಟ್ ಜಾಸ್ತಿ ಇದ್ದಷ್ಟು size of the mammary gland ಏನಿರುತ್ತೆ ಸ್ವಲ್ಪ ದೊಡ್ಡದಾಗಿರುತ್ತೆ. ಈಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಪಾರ್ಟ್ನು ಕವರ್ ಮಾಡಿ ಆಯಿತು. ಒಂದು ಪಾರ್ಟ್ ಇಲ್ಲಿ ಏರಿಯೋಲಾ ಅಂತ ಕೊಟ್ಟಿದ್ದಾರೆ. ಇದು ಏನು ಅಂತಂದರೆ ನಿಪ್ಪಲ್, ಇಲ್ಲಿ ನಿಮಗೆ ಫೈನಲ್ ಆಗಿ ನಿಪ್ಪಲ್ ಫಾರ್ಮ್ ಆಯ್ತಲ್ವಾ, ಆ ನಿಪ್ಪಲ್ ಈ ಟಿಪ್ ರೀಜನ್ ಆದರೆ ಇದ್ರ ಸುತ್ತ ನೀವು ನೋಡಿ ಈ ರೀಜನ್ ಇಲ್ಲಿ ಕಾಣ್ತಿದ್ಯಾ, ಈ ಕಡೆ ಸೈಡ್ ರೀಜನ್ ಕಾಣಿಸ್ತಿದ್ಯಾ? ಸೊ ಈ ಸೈಡ್ ರೀಜನಲ್ಲಿ ಸ್ವಲ್ಪ ಸ್ಕಿನ್ ಡಾರ್ಕ್ ಆಗಿರುತ್ತೆ. ನಾರ್ಮಲ್ ಬೇರೆ ಪೋರ್ಷನ್ಗಿಂತ ಈ ಪೋರ್ಷನಲ್ಲಿ ಪಿಗ್ಮೆಂಟೇಷನ್ ಸ್ವಲ್ಪ ಜಾಸ್ತಿ ಇರುತ್ತೆ. ಆ ಪೋರ್ಷನ್ನ ನಾವು ಏರಿಯೋಲಾ ಅಂತ ಹೇಳ್ತೀವಿ. Just it is a just circular structure which is surrounding the nipple ಅಷ್ಟೇ. ಒಂದು ನಿಪ್ಪಲ್ ಸುತ್ತ ಇದು ಒಂದು ಡಾರ್ಕ್ ಪಿಂಕ್ ಕಲರ್ ಏರಿಯಾನ ಫಾರ್ಮ್ ಮಾಡಿರುತ್ತೆ, ಅದನ್ನು ನಾವು ನಿಪ್ ಅದನ್ನು ಏರಿಯೋಲಾ ಅಂತ ಹೇಳ್ತೀವಿ. ಸೊ ಈ ಯೂಶಲಿ ಈ ರೀಜನಲ್ಲಿ ಎಲ್ಲಿ ಏರಿಯೋಲಾ ಇದೆಯಲ್ಲ ಅಲ್ಲಿ ಆ್ಯಂಪುಲಾ ಇರುತ್ತೆ, ಅದ್ರ ಹಿಂದೆ ಅದ್ರ ಹಿಂದೆ ಆ್ಯಂಪುಲಾಸ್ ಇರುತ್ತೆ, ಆ್ಯಂಪುಲಾದಲ್ಲೇ ಮಿಲ್ಕ್ ಸ್ಟೋರ್ ಆಗೋದು. ಓಕೆನಾ? ಸೊ ಏರಿಯೋಲಾ ಅಂದರೆ ಏನು ಅಂತಲೂ ಗೊತ್ತಾಯ್ತಾ? ಸೊ ಆಲ್ಮೋಸ್ಟ್ ಎಲ್ಲ ಪಾರ್ಟ್ಗಳನ್ನ ನಾನೀಗ ಎಕ್ಸ್ಪ್ಲೇನ್ ಮಾಡಿದ್ದೀನಿ. Main what is a function of this mammary gland? Milk production. ಈ ಮಿಲ್ಕ್ ಪ್ರೊಡಕ್ಷನ್ಗೆ ಕೆಲವೊಂದು ಹಾರ್ಮೋನ್ಗಳು ಹೆಲ್ಪ್ ಬೇಕಾಗಿರುತ್ತೆ. ಆ ಹಾರ್ಮೋನ್ ಯಾವ್ಯಾವುದು ಅಂತ ನೋಡೋದಾದರೆ ಮಿಲ್ಕ್ ಎಜೆಕ್ಷನ್ಗೆ ಹೆಲ್ಪ್ ಮಾಡೋಂಥ hormone oxytocin. Okay, milk secrete ಆಗೋದಕ್ಕೆ ಹೆಲ್ಪ್ ಮಾಡೋದು ಪ್ರೊಲ್ಯಾಕ್ಟಿನ್. ಅಂದರೆ ಸೆಕ್ರೀಷನ್ ಆಗಬೇಕಲ್ವಾ, ಫಸ್ಟು ಪ್ರೊಡ್ಯೂಸ್ ಆಗಬೇಕು, ಪ್ರೊಡ್ಯೂಸ್ ಆದಮೇಲೆ ಅದು ಹೊರಗೆ ಬರೋದಕ್ಕೆ ಹೆಲ್ಪ್ ಆಗೋದು. ಸೊ ಫಸ್ಟ್ ಯಾವುದು ಅದು ಇನ್ನೂ ಫಾರ್ಮ್ ಆಗ್ತಾ ಇರುತ್ತೆ, ಡೆವಲಪ್ ಆಗ್ತಾ ಇರುತ್ತಲ್ಲ mammary gland, ಆವಾಗ ಹೆಲ್ಪ್ ಆಗೋಂಥದ್ದು ಪ್ರೊಲ್ಯಾಕ್ಟಿನ್. ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಬಾಡಿಯಲ್ಲಿದ್ರೇ mammary gland ಕ್ಲೀನಾಗಿ ಅದು ಡೆವಲಪ್ ಆಗುತ್ತೆ.
ಅದಾದಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಆಕ್ಸಿಟೋಸಿನ್ ಏನಿದೆ ಇದೆಲ್ಲ ಸ್ವಲ್ಪ ಹೈ ಲೆವೆಲ್ಗೆ ಹೋಗುತ್ತೆ. ಹೈ ಲೆವೆಲ್ಗೆ ಹೋಗಿ ಆಲ್ಮೋಸ್ಟ್ ಡೆಲಿವರಿ ಟೈಮಲ್ಲಿ ಇನ್ನೂ ಪೀಕ್ಗೆ ಹೋಗಿ ಅದು ಜಾಸ್ತಿ ಮಿಲ್ಕ್ ಸೆಕ್ರೇಷನ್ಗೆ ಅಥವಾ ಮಿಲ್ಕ್ ಎಜೆಕ್ಷನ್ಗೆ ರೆಡಿಯಾಗಿರುತ್ತೆ. mammary gland ಗ್ರೋತ್ಗೆ ಹೆಲ್ಪ್ ಮಾಡುವಂಥ ಹಾರ್ಮೋನ್ ಇನ್ನೊಂದು ಯಾವುದು ಅಂದರೆ ಇಸ್ಟ್ರೋಜನ್. ಸೊ ಈ ಮೂರು ಹಾರ್ಮೋನ್ನ ನೆನ್ಪಿಟ್ಕೊಳ್ಳಿ. ಯಾವ್ಯಾವ್ದು ಹಾರ್ಮೋನ್ ಮ್ಯಾಮರಿ ಗ್ಲ್ಯಾಂಡ್ಗೆ ಹೆಲ್ಪ್ ಮಾಡ್ತಾ ಇದೆ? ಒಂದು ಡೆವಲಪ್ಮೆಂಟ್ ಮತ್ತು ಗ್ರೋತ್ಗೆ ಹೆಲ್ಪ್ ಮಾಡೋದು ಇಸ್ಟ್ರೋಜನ್, ಮಿಲ್ಕ್ ಸೆಕ್ರೇಷನ್ಗೆ ಹೆಲ್ಪ್ ಮಾಡ್ತಾ ಇರೋದು ಪ್ರೊಲ್ಯಾಕ್ಟಿನ್, ಮಿಲ್ಕ್ ಎಜೆಕ್ಷನ್ಗೆ ಹೆಲ್ಪ್ ಮಾಡ್ತಾ ಇರೋದು ಆಕ್ಸಿಟೋಸಿನ್. ಈ ಮೂರು ಹಾರ್ಮೋನ್ನ ಮರಿಬೇಡಿ. ಸೊ ಈ ಪಿಕ್ಚರ್ ನಿಮ್ಗೆ ಎಲ್ಲಿ ಕಾಣ್ ಇಲ್ಲಿ ಏನು ಕಾಣಿಸ್ತಿದೆಯಲ್ಲ, ಇದರಲ್ಲಿ ಕ್ವಿಕ್ಕಾಗಿ ಒಂದು ರಿವಿಷನ್ ಸಿಗುತ್ತೆ ನಿಮಗೆ. ಈ ಲೋಬ್ ಒಳಗಡೆ ಗ್ರೇಪ್ ಲೈಕ್ ಸ್ಟ್ರಕ್ಚರ್ ಇದೆಯಲ್ಲ, ಇದನ್ನು ನಾವೇನು ಹೇಳ್ತೀವಿ? ಆಲ್ವಿಯೋಲೈ ಅಂತ ಹೇಳ್ತೀವಿ. ಆಲ್ವಿಯೋಲೈ ಎಲ್ಲ ಸೇರಿ ಒಂದು ಕನೆಕ್ಷನ್ ಆಗಿರುತ್ತೆ, ಒಂದು ಟ್ಯೂಬ್ಲಾ ಕನೆಕ್ಷನ್ಗೆ ಜಾಯ್ನ್ ಆಗಿರುತ್ತೆ. ಆ ಕನೆಕ್ಷನ್ನ ನಾವೇನು ಹೇಳ್ತೀವಿ? ಲ್ಯಾಕ್ಟಿಫೆರಸ್ ಡಕ್ಟ್ ಅಂತ ಹೇಳ್ತೀವಿ. ಈ ಲ್ಯಾಕ್ಟಿಫೆರಸ್ ಡಕ್ಟ್ ಎಲ್ಲ ಸೇರಿಕೊಂಡು ಲ್ಯಾಕ್ಟಿಫೆರಸ್ ಸೈನಸ್ನ ಮಾಡಿರುತ್ತೆ. ಓಕೆ, ಸ್ವಲ್ಪ ಬಲ್ಜ್ ರೀಜನ್ ಏನಿರುತ್ತೆ ಅದನ್ನು ಸೈನಸ್ ಅಂತ ಹೇಳೋದು. ಈ ಸೈನಸ್ ಏನು ಎಲ್ಲಿ ಓಪನ್ ಆಗ್ತಿರುತ್ತೆ? ಒಂದು ಫ್ರಂಟ್ ರೀಜನಲ್ಲಿ ಒಂದು ಓಪನ್ ಆಗ್ತಾ ಇರುತ್ತೆ. ಈ ರೀಜನ್ ಟಿಪ್ ರೀಜನ್ನೇ ನಿಪ್ಪಲ್. ಸೊ ಎಲ್ಲ ಡಕ್ಟ್ಗಳು ಬಂದು ಎಲ್ಲಿ ಜಾಯ್ನ್ ಆಗ್ತಾ ಇರುತ್ತೆ? ನಿಪ್ಪಲ್ ರೀಜನಲ್ಲಿ ಬಂದು ಜಾಯ್ನ್ ಆಗ್ತಾ ಇರುತ್ತೆ. ಇದೊಂದು ಕ್ವಿಕ್ ನಿಮಗೆ ರಿವಿಷನ್ ಅಷ್ಟೆ. ಸ್ಟಿಲ್ ನಿಮಗೆ ಡಕ್ಟ್ ಅಂದ್ರೇನು, ಲೋಬ್ ಅಂದ್ರೇನು, ಲಾಬ್ಯೂಲ್ ಅಂದ್ರೇನು ಅಂತ ಏನಾದರೂ ಕನ್ಫ್ಯೂಷನ್ ಇದ್ದರೆ ಈ ಡಯಾಗ್ರಾಮಲ್ಲಿ ಕ್ಲಾರಿಟಿ ಸಿಗುತ್ತೆ. ನೋಡಿ, ಇಲ್ಲಿ ಕಂಪ್ಲೀಟ್ ಒಂದು ಬಂಚ್ ಏನಿದೆ ಅದನ್ನು ನಾವೇನು ಹೇಳ್ತೀವಿ? ಲೋಬ್ ಅಂತ ಹೇಳ್ತೀವಿ. ಸೊ ಒಂದು ಬಂಚ್ ಇರೋದನ್ನು ಲೋಬ್ ಅಂತ ಹೇಳೋದು. ಆ ಲೋಬ್ ಒಳಗಡೆ ನಿಮಗೆ ಮತ್ತೆ ಬಂಚ್ ಆಫ್ ಗ್ರೇಪ್ಸ್ ಥರ ಕಾಣಿಸ್ತಾ ಇದೆಯಲ್ಲ, ಅದನ್ನು ನಾವು ಲಾಬ್ಯೂಲ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಇನ್ನು ಇದನ್ನು ಕನ್ಸಿಡರ್ ಮಾಡೋದು ಈ ಡಯಾಗ್ರಾಮಲ್ಲಿ ಈ ಥರ ಒಂದು ಕಂಪ್ಲೀಟ್ ಇರೋದು ನಿಮಗೆ ಲೋಬ್ ಆಗಿರುತ್ತೆ. ಈ ಲೋಬ್ ಒಳಗಡೆ ಈ ಒಂದು ಬಂಚ್ ಇರೋದು ಲಾಬ್ಯೂಲ್. ಈ ಥರ ಎಲ್ಲ ಸೇರ್ಕೊಂಡು ಲಾಬ್ಯೂಲ್ಸ್ ಆಯಿತು. ಆ ಲಾಬ್ಯೂಲ್ಸ್ಗಳು ಒಂದು ಕನೆಕ್ಷನ್ನ ಮಾಡ್ಕೊಳ್ತಾ ಇದೆ ಅಲ್ವಾ? ಕನೆಕ್ಷನ್ ಏನಿದೆ ಈ pipe or the tubular structure, ಇದನ್ನು ನಾವು ಡಕ್ಟ್ ಅಂತ ಹೇಳ್ತೀವಿ. ಈ ಡಕ್ಟ್ಸ್ಗಳೆಲ್ಲ ಜಾಯ್ನ್ ಆಗಿ ಒಂದು ಬಲ್ಜ್ ರೀಜನ್ ಆಗಿರುತ್ತೆ. ಈ ಬಲ್ಜ್ ರೀಜನ್ನ ಆ್ಯಂಪುಲಾ ಅಂತ ಹೇಳ್ತೀವಿ ಅಥವಾ ಲ್ಯಾಕ್ಟಿಫೆರಸ್ ಸೈನಸ್ ಅಂತ ಹೇಳ್ತೀವಿ. ಈ ಲ್ಯಾಕ್ಟಿಫೆರಸ್ ಸೈನಸ್ ಒಂದು ಬಂದು ಈ ಲಾಸ್ಟಲ್ಲಿ ಟಿಪ್ ರೀಜನಲ್ಲಿ ಜಾಯ್ನ್ ಆಗುತ್ತೆ. ಆ ರೀಜನ್ ಟಿಪ್ ರೀಜನ್ನ ನಿಪ್ಪಲ್ ಅಂತ ಹೇಳ್ತೀವಿ. ಇಷ್ಟೇ, very simple. So female mammary gland ಏನಿದೆ ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಎನ್ ಸಿ ಆರ್ ಟಿ ಡಯಾಗ್ರಾಮ್ನ ತೋರಿಸಿ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಯಾಕೆಂದರೆ ಮತ್ತೆ ನಿಮಗೆ ಇದನ್ನು ನೋಡಿ ಕನ್ಫ್ಯೂಸ್ ಆಗಬಾರ್ದು. ಸೊ ಹಿಂದೆಯಿಂದ ನೋಡ್ತಾ ಹೋಗೋಣ. ಫಸ್ಟ್ ನಿಮ್ಗೆ ಏನು ಕಾಣುತ್ತೆ? ರಿಬ್ ರೀಜನ್ ಕಾಣಿಸುತ್ತೆ, ರಿಬ್ ಕೇಜ್. ಅದರಿಂದ ಮುಂದೆ ನಿಮಗೆ ಇಲ್ಲಿ ಮಸಲ್ಸ್ ಇದೆ. ಈ ಪೋರ್ಷನ್ ಏನಿದೆ ಇದನ್ನು ಮಸಲ್ಸ್ ಅಂತ ಹೇಳ್ತೀವಿ. ಈ ಮಸಲ್ ಸಪೋರ್ಟಿಂಗ್ ಸ್ಟ್ರಕ್ಚರ್, ಈ ಬ್ರೆಸ್ಟ್ಗೆ ಇದು ಸಪೋರ್ಟಿವ್ ಸ್ಟ್ರಕ್ಚರ್ ಆಗಿ ಇದು ವರ್ಕ್ ಮಾಡುತ್ತೆ. ಅದಾದಮೇಲೆ ಮುಂದೆ ಕಾಣಿಸುವಂಥದ್ದೇ ನಿಮಗೆ ಎಲ್ಲ ಥರ ಲಾಬ್ಯೂಲ್ಸು, ಲೋಬ್ಸ್ ಎಲ್ಲ ನಿಮಗೆ ಇಲ್ಲಿ ಕಾಣಿಸೋದು. ಕಂಪ್ಲೀಟ್ ಇಲ್ಲಿ ಕಾಣುವಂಥದ್ದು ಒಂದು ಏನಿದೆ ಈ ಸ್ಟ್ರಕ್ಚರ್ಗಳು, ಇದನ್ನು ಲೋ ಲೋಬ್ ಅಂತ ಹೇಳ್ತೀವಿ, ಮ್ಯಾಮರಿ ಲೋಬ್ಸ್. ಸೊ ಈ ಥರ ನಿಯರ್ಲಿ ಫಿಫ್ಟೀನ್ ಟು ಟ್ವೆಂಟಿ ಲೋಬ್ಸ್ಗಳಿರುತ್ತೆ. ಆ ಲೋಬ್ ಒಳಗಡೆ ನಿಮಗೆ ಮ್ಯಾಮರಿ ಆಲ್ವಿಯೋಲೈಸ್ಗಳು ಕಾಣುತ್ತೆ. ಸೊ ಈ grape like structures are alveoli. Next ಅಲ್ಲಿಂದ ಮುಂದಕ್ಕೆ ಕನೆಕ್ಟ್ ಆಗುವಂಥದ್ದು ಡಕ್ಟ್. ಡಕ್ಟ್ ಎಲ್ಲ ಸೇರಿ ಒಂದು ಬಲ್ಜ್ ಪೋರ್ಷನ್ ಆಗೋದು ampulla. Ampulla will connect again into the lactiferous duct. ಇಷ್ಟೆ.
ಸೊ ಏನೂ ಕನ್ಫ್ಯೂಷನ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. But still if you have any confusion you can contact me through the email. ನನ್ನ ಇಮೇಲ್ I ಡಿನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ನೀವು ಯಾವುದೇ ರೀತಿ ಡೌಟ್ನ ನನಗೆ ಬೇಕಿದ್ರೆ ಕೇಳ್ಬೋದು. ಸೊ ಈಗ ಲಾಸ್ಟ್ ಪಾರ್ಟ್ ಏನಿದೆ ಫೀಮೇಲ್ ಎಕ್ಸ್ಟರ್ನಲ್ ಜೆನೆಟಾಲಿಯಾ, ಅದನ್ನು ನೋಡಿಬಿಡೋಣ. ಫೀಮೇಲ್ ಎಕ್ಸ್ಟರ್ನಲ್ ಜೆನೆಟಾಲಿಯಾ ಏನಿದೆ ಅದನ್ನು ವುಲ್ವಾ ಅಂತ ಕೂಡ ನಾವು ಕರಿತೀವಿ ಅಂತ ನಾನು ನಿಮಗೆ ಹೇಳಿದ್ದೆ. It is a depression and this is called vestibule. ಅಂದರೆ ಇದೊಂದು ಸ್ವಲ್ಪ ಡೀಪ್ ಏರಿಯಾದಲ್ಲಿ ಸಿಚುವೇಟ್ ಆಗಿರುವಂಥ ಒಂದು ಸ್ಟ್ರಕ್ಚರ್ ಇದು. ಹಾಗೆ ಇದನ್ನು ವೆಸ್ಟಿಬ್ಯೂಲ್ ಅಂತ ಏನಕ್ಕೆ ಕನ್ಸಿಡರ್ ಮಾಡ್ತೀವಿ ಅಂತಂದರೆ, ಈ ವೆಸ್ಟಿಬ್ಯೂಲ್ ಅಂತ ಯೂಶ್ವಲಿ ವರ್ಡ್ ಯೂಸ್ ಮಾಡೋದು ನಾವು ತುಂಬ ಏನು ಯೂಸ್ ಮಾಡದೇ ಇರೋಂಥ ಸ್ಟ್ರಕ್ಚರ್ಗಳು. ಇದರಲ್ಲಿ ಅಂತ ಏನು ಮೇಜರ್ ಫಂಕ್ಷನ್ ಇಲ್ಲ, ಬಟ್ ಸ್ಟಿಲ್ ಈ ವುಲ್ವಾ ಏನಿದೆ ಇದು ಫೀಮೇಲ್ ಬಾಡಿಯಲ್ಲಿ ಪ್ರೆಸೆಂಟ್ ಇರುತ್ತೆ. ಇಲ್ಲಿ ಎರಡು ಓಪನಿಂಗ್ಗಳನ್ನ ನಾವು ನೋಡ್ಬೋದು. ಆ ಓಪನಿಂಗ್ ಯಾವುದು ಅಂತಂದರೆ ಒಂದು ಯುರೇತ್ರಲ್ ಓಪನಿಂಗ್, ಇನ್ನೊಂದು ವೆಜೈನಲ್ ಓಪನಿಂಗ್. ಅದ್ರ ಬಗ್ಗೆನೂ ಡೀಟೇಲಾಗಿ ಮತ್ತೆ ನೋಡೋಣ. ಅದನ್ನು ಬಿಟ್ಟರೆ ನಿಮ್ಗೆ ಇಲ್ಲಿ ಇನ್ನೇನು ಯಾವ್ದಾರು ಇನ್ನೂ ಯಾವ್ಯಾವ್ದೆಲ್ಲ ಪಾರ್ಟ್ಸ್ಗಳು ಕಾಣುತ್ತೆ ಅಂದರೆ ಅದನ್ನು ನಿಮಗೆ ಡ್ರಾ ಮಾಡ್ತಾ ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಒಂದು ಮೇಜರಾಗಿ ಈ ಥರ ಪಾರ್ಟ್ನ ಕನ್ಸಿಡರ್ ಮಾಡೋಣ. ಇದನ್ನು ನಾವು ಮೇಜರ್ ಲಿಪ್ ಅಥವಾ ಬಿಗ್ಗರ್ ಲಿಪ್ ಅಂತಲೂ ಕೂಡ ಕರಿಬೋದು. ಇದನ್ನು ಲೇಬಿಯಾ ಮೆಜೋರಾ ಅಂತ ಹೇಳೋಣ. ನೆಕ್ಸ್ಟ್ ಅದ್ರ ಒಳಗಡೆ ನಿಮಗೆ ಇನ್ನೊಂದು ಥಿನ್ ಲಿಪ್ ಲೈಕ್ ಸ್ಟ್ರಕ್ಚರ್ ಕಾಣುತ್ತೆ. ಈ ಥಿನ್ ಲಿಪ್ ಲೈಕ್ ಸ್ಟ್ರಕ್ಚರ್ನ ನಾವು ಲೇಬಿಯಾ ಮೈನೋರಾ ಅಂತ ಕನ್ಸಿಡರ್ ಮಾಡೋಣ. ಓಕೆ, ಸೊ ಎರಡು ನಿಮಗೆ ಲಿಪ್ ಲೈಕ್ ಸ್ಟ್ರಕ್ಚರ್ ಕಾಣುತ್ತೆ. ಎರಡು ಕೂಡ ಒಂದು ಮಸ್ ಮಸಲ್ ಮಸ್ಕ್ಯುಲರ್ ಆರ್ಗನ್ ಥರ ಇರುತ್ತೆ. ಒಂದು thin, very thin muscular organ ಇರೋದು ಲೇಬಿಯಾ ಮೈನೋರಾ, ಇನ್ನೊಂದು ಒಂದು ಸ್ವಲ್ಪ ಥಿಕ್ಕಾಗಿ ಲಿಪ್ ಥರ ಸ್ಟ್ರಕ್ಚರ್ ಇರುತ್ತೆ. ಸೊ ಅದನ್ನು ಲೇಬಿಯಾ ಮೆಜೋರಾ ಅಂತ ಹೇಳ್ತೀವಿ. ಈ ಲೇಬಿಯಾ ಮೈನೋರಾ ಏನಿದೆ ಇದ್ರ ಮೇಲ್ಗಡೆ ಒಂದು ನಿಮಗೆ ಒಂದು ಸೆನ್ಸಿಟಿವ್ ರೀಜನ್ ಇರುತ್ತೆ, ಸ್ಮಾಲ್ ಸೆನ್ಸಿಟಿವ್ ಏರಿಯಾ. ಅದನ್ನು ನಾವು ಕ್ಲೈಟೋರಿಸ್ ಅಂತ ಕರಿತೀವಿ. Clitoris is a sensitive organ or sensory organ. It is an erectile organ ಅಂತಲೂ ಹೇಳ್ಬೋದು. ಎರೆಕ್ಟೈಲ್ ಆರ್ಗನ್ ಮೇಲಲ್ಲಿ ಯಾವುದಿತ್ತು? ಎರೆಕ್ಟ್ ಆಗುವಂಥ ಒಂದು ಸ್ಟ್ರಕ್ಚರ್ ಪೆನಿಸ್ ಅಲ್ವಾ? ಸೊ ಇದನ್ನು ಪೆನಿಸ್ಗೆ ಕಂಪೇರ್ ಮಾಡ್ಬೋದು. ಯಾವಾಗ ಒಂದು ಸೆಕ್ಷುವಲ್ ಅರೋಸಲ್ ಆಗುತ್ತಲ್ಲ, ಆ ಫೀಲ್ ಆಗುತ್ತಲ್ಲ, ಆಗ ಇದು ಏನಾಗುತ್ತೆ? ಎರೆಕ್ಟ್ ಆಗುತ್ತೆ. ಯಾವುದು? ಕ್ಲೈಟೋರಿಸ್. ಈವನ್ ಮೇಲಲ್ಲಿ ಆ ಪೆನಿಸ್ ರೀಜನ್ ಏನಿದೆ ಅದು ಹೇಗೆ ಆ್ಯಕ್ಟ್ ಮಾಡುತ್ತೆ, ಹಾಗೆಯೇ ಇಲ್ಲಿ ಸೇಮ್ ಅದೇ ಥರ ಇಲ್ಲೂ ಕೂಡ ಇದು ಒಂದು ಆ್ಯಕ್ಟ್ ಮಾಡುವಂಥ ಒಂದು ಸ್ಟ್ರಕ್ಚರ್ ಯಾವುದು? ಕ್ಲೈಟೋರಿಸ್. ಎಲ್ಲಿದೆ? ಲೇಬಿಯಾ ಮೈನೋರಾಯಿಂದ ಮೇಲ್ಗಡೆ upper junction of the labia minora ಅಂತ ಇಲ್ಲಿ ಹೇಳ್ಬೋದು. ಈಗ ಇಷ್ಟು ಈ ಸ್ಟ್ರಕ್ಚರ್ಗಳಾದಮೇಲೆ ಈಗ ನೆಕ್ಸ್ಟ್ ಏನು ನೋಡೋಣ ಅಂದರೆ ಇದ್ರ ಸುತ್ತಮುತ್ತ ಏನಿದೆ ಅಂತ ನೋಡೋಣ. ಈ ಸ್ಟ್ರಕ್ಚರ್ ಏನಿದೆ ಇಲ್ಲಿ, ಇದು ಈ ಪೋರ್ಷನ ನಾವು ಮಾನ್ಸ್ ಪ್ಯೂಬಿಸ್ ಅಂತ ಹೇಳ್ತೀವಿ. ಯಾಕೆ ಅಂದರೆ ಇಲ್ಲಿ ಹೇರ್ ಎಲ್ಲ ಗ್ರೋ ಆಗಿರುತ್ತೆ. ಸೊ ಇದು ಪ್ಯೂಬಿಕ್ ಬೋನ್ ಮೇಲೆ ಸಿಚುವೇಟ್ ಆಗಿರೋದ್ರ, ಲೊಕೇಟ್ ಆಗಿರೋದ್ರಿಂದ ಇದನ್ನು ನಾವು ಮಾನ್ಸ್ ಪ್ಯೂಬಿಸ್ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ಮೇಜೋರಾ ಏನಿದೆಯಲ್ವ, ಲೇಬಿಯಾ ಮೆಜೋರಾ, ಇದ್ರ ಮೇಲೂ ಕೂಡ ಹೇರ್ಸ್ ಎಲ್ಲ ಗ್ರೋ ಆಗಿರುತ್ತೆ. ಸೊ ಲೇಬಿಯಾ ಮೆಜೋರಾ ಮೇಲೂ ಕೂಡ ಹೇರ್ ಗ್ರೋ ಆಗಿದೆ, ಮತ್ತು ಹಾಗೆ ಮಾನ್ಸ್ ಪ್ಯೂಬಿಸಲ್ಲೂ ಕೂಡ ಹೇರ್ ಗ್ರೋ ಆಗಿರುತ್ತೆ. ಇದೆಲ್ಲ ಏನಕ್ಕೆ ಅಂತಂದರೆ ಇದು just like a protective in function. Hair ಏನು ಗ್ರೋ ಆಗಬೇಕು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ. ಈ ಇದೆಲ್ಲ ಸೆನ್ಸಿಟಿವ್ ಏರಿಯಾ ಅಲ್ವಾ, ಸೊ ಹಾಗಾಗಿ ಇದು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಇದು ಇಲ್ಲಿ ಲೊಕೇಟ್ ಆಗಿರುತ್ತೆ. ಟೂ ಓಪನಿಂಗ್ ಅಂತ ಹೇಳ್ದೆ ಅಲ್ಲ ನಾನು, ಒಂದು ಯುರೇತ್ರಲ್ ಓಪನಿಂಗ್ ಮತ್ತು ಇನ್ನೊಂದು ವೆಜೈನಲ್ ಓಪನಿಂಗ್. ಅದನ್ನು ಇವಾಗ ನೋಡೋಣ. ಸೊ ಎರಡು ಓಪನಿಂಗ್ ಇರುತ್ತೆ. ಒಂದು ಮೇಲೆ ಕಾಣುವಂಥದ್ದು ಯುರೇತ್ರಲ್ ಓಪನಿಂಗ್, ಓಕೆ, ಇದರಿಂದ ಯೂರಿನ್ ಪಾಸ್ ಆಗುವಂಥ ಒಂದು ಪೋರ್ಷನ್. ಇನ್ನೊಂದು ಕೆಳಗಡೆ ವೆಜೈನಲ್ ಓಪನಿಂಗ್ ಇರುತ್ತೆ. ಸೊ ಈ ವೆಜೈನಲ್ ಓಪನಿಂಗ್ ಏನಕ್ಕಿದೆ ಅಂತಂದರೆ ಮೇನ್ ಆಗಿ ಇದು ಸೆಮೆನ್ ರಿಲೀಸ್ ಆಗೋದಕ್ಕೆ. ಫೀ ಮೇಲ್ ಬಾಡಿಯಿಂದ ಸೆಮೆನ್ ಫೀಮೇಲ್ ಬಾಡಿಗೆ ರೀಚ್ ಆಗೋದು ಈ ವೆಜೈನಲ್ ಓಪನಿಂಗಿಂದಾನೆ. ಯುರೇತ್ರಲ್ ಓಪನಿಂಗ್ ಇರೋದು ಜಸ್ಟ್ ಯೂರಿನ್ ಪಾಸ್ ಮಾಡೋದಕ್ಕೋಸ್ಕರ. ಸೊ ಎರಡು ಓಪನಿಂಗ್ ಕಾಣುತ್ತೆ ನಿಮಗೆ ಫೀಮೇಲಲ್ಲಿ, ಒಂದು ಯುರೇತ್ರಲ್ ಓಪನಿಂಗ್, ಇನ್ನೊಂದು ವೆಜೈನಲ್ ಓಪನಿಂಗ್. ಆದರೆ ಮೇಲಲ್ಲಿ ಹಾಗಲ್ಲ, ಯೂರಿನ್ ಪಾಸ್ ಮಾಡೋದಕ್ಕೂ ಹಾಗೆ ಸೆಮೆನ್ ರಿಲೀಸ್ ಮಾಡೋದಕ್ಕೂ it's a common passage. But ಇಲ್ಲಿ ಹಾಗಲ್ಲ, ಎರಡೂ ಬೇರೆ ಬೇರೆ ಓಪನಿಂಗ್ ಇರುತ್ತೆ. ಇದು ಕೂಡ ನಿಮಗೆ ನೆನಪಿರಲಿ. ಹಾಗೆ ಈ ಎಂಡ್ ಪೋರ್ಷನಲ್ಲಿ ನೀವು ಆ್ಯನಸ್ನ ನೋಡ್ಬೋದು. ಸೊ ಇದು ಕೂಡ ಒಂದು ಓಪನಿಂಗ್ ಆ್ಯನಸ್. ಇದರಿಂದ ಫೀಕಲ್ ಮ್ಯಾಟರ್ ಎಲ್ಲ ಹೊರಗೆ ಬರುತ್ತೆ. ಆಫ್ಟರ್ the food digestion ಏನಾಗುತ್ತೆ, ಉಳಿದಿರುವಂಥ ವೇಸ್ಟ್ ಏನಿದೆ ಅದು ಈ ಓಪನಿಂಗಿಂದ ಹೊರಗಡೆ ಬರುತ್ತೆ, ಆ್ಯನಸ್ಸಿಂದ. So this is anus. ಎಲ್ಲ ನೋಡಿ ಆಯ್ತಲ್ಲ. ಈಗ ಒಂದೇ ಒಂದು ನಾವಿಲ್ಲಿ ಮಿಸ್ ಮಾಡಿರುವಂಥದ್ದು ಅದು ಹೈಮೆನ್ ಲೇಯರ್. ಹೈಮೆನ್ ಅಂದರೆ ಏನು, ಅದರದ್ದು ಫಂಕ್ಷನ್ ಏನು, ಅದನ್ನು ನೋಡ್ಬಿಡೋಣ. ಈ ಹೈಮೆನ್ ಏನು ಅಂದರೆ it's a very thin muscular membrane. ಒಂದು ಮೆಂಬ್ರೇನ್ ಥರ ಇರುವಂಥ ಒಂದು ಪೊರೆ ಅಂತ ಹೇಳ್ತೀವಿ ಅಲ್ವಾ, ಅಥವಾ ಪದರ ಅಂತ ಹೇಳ್ತೀವಲ್ಲ, ಆ ಥರ ಇರೋ ಇರುವಂಥ ಒಂದು ಸ್ಟ್ರಕ್ಚರ್. ಈ ಸ್ಟ್ರಕ್ಚರ್ ಎಲ್ಲಿರುತ್ತೆ ಅಂದರೆ ಈ ವೆಜೈನಲ್ ಓಪನಿಂಗ್ ಇರುತ್ತಲ್ಲ, ಅದ್ರ ಒಳಗಡೆ ಸಿಚುವೇಟ್ ಆಗಿರುತ್ತೆ. ಇಲ್ಲಿ ನಾನು ಡ್ರಾ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಅದ್ರ ಒಳಗಡೆ ಇರುವಂಥ ಪೋರ್ಷನ್ ಅಲ್ವಾ. ಸೊ ಹಾಗಾಗಿ ಇಲ್ಲಿ ನಿಮಗೆ ಎಕ್ಸ್ಟರ್ನಲ್ ಪೋರ್ಷನ್ ತೋರಿಸುವಾಗ ಅದನ್ನು ನಿಮಗೆ ತೋರ್ಸೋಕ್ಕಾಗ್ತಾ ಇಲ್ಲ. ಇಲ್ಲಿ ಪಕ್ಕದಲ್ಲಿ ನಾನು ಪಿಕ್ಚರ್ಸ್ನ ಹಾಕ್ತಾ ಇದ್ದಿಲ್ಲ, ಅದನ್ನು ನೀವು ನೋಡ್ಕೊಳ್ಬೋದು. ಈ ಹೈಮನ್ ಮಸ್ಕ್ಯುಲರ್ ಮೆಂಬ್ರೇನ್ ಏನಿದೆ ಇದು ಯೂಶಲಿ ಏನಾಗಿರುತ್ತೆ ಅಂದರೆ ಫಸ್ಟ್ ಇಂಟರ್ ಸೆಕ್ಷುವಲ್ ಇಂಟರ್ಕೋರ್ಸ್ ಆಗುತ್ತಲ್ಲ, ಆಗ ಅದು ಬ್ರೇಕ್ ಆಗುತ್ತೆ. ಸೊ ಅದನ್ನು ಅದರ ಬೇಸ್ ಮೇಲೆ ಫೀಮೇಲ್ಸ್ ವರ್ಜಿನಾ ಅಲ್ವಾ, ಅದು ವರ್ಜಿನ್ ಇದ್ದರೆ ಅದು ಬ್ರೇಕ್ ಆಗಿರಲ್ಲ ಅನ್ನೋ ಆ ಥರ ಒಂದು ಅಸಂಪ್ಷನ್ ಇದೆ. ಬಟ್ ಇದು ತಪ್ಪು. ಯಾಕೆಂದರೆ ಯಾವಾಗಾದರೂ ಒಂದು ಸಡನ್ ಫಾಲ್ ಆದರೆ ಅಥವಾ ಹೆವಿ ಎಕ್ಸಸೈಸ್ ಆದರೆ, ಈವನ್ ಹಾರ್ಸ್ ರೈಡಿಂಗ್ ಟೈಮಲ್ಲಿ ಈ ಥರ ಸಡನ್ನಾಗಿ ಆಗುವಂಥ ಒಂದು ಪ್ರೆಷರಿಂದ ಕೂಡ ಹೈಮನ್ ಬ್ರೇಕ್ ಆಗ್ಬೋದು. ಸೊ ಹಾಗಾಗಿ ಈ presence of this membrane cannot be considered as virgin. ಹಾಗಾಗಿ ಇದು ಇದ್ದರೆ ಮಾತ್ರ ಒಂದು ಫೀಮೇಲ್ ವರ್ಜಿನ್ ಅನ್ನೋದನ್ನು ಡಿಸೈಡ್ ಮಾಡಬಾರ್ದು. Because ಅದು ಬ್ರೇಕ್ ಆಗೋದು ಬೇರೆ ಬೇರೆ ಕಾರಣಗಳಿಂದನೂ ಬ್ರೇಕ್ ಆಗೋ ಚಾನ್ಸಸ್ ಇರೋದ್ರಿಂದ ಅದನ್ನು ಮಾ ಅಲ್ಲಿ ಅದು ಅದು ಒಂದನ್ನೇ ಕಾರಣ ಇಟ್ಕೊಂಡು ಫೀಮೇಲ್ ವರ್ಜಿನ ಅಲ್ವಾ ಅಂತ ಡಿಸೈಡ್ ಮಾಡಬಾರ್ದು. ಓಕೆನಾ? ಸೊ ಆಲ್ಮೋಸ್ಟ್ ಎಲ್ಲ ಪಾರ್ಟು ಈಗ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಲಾಸ್ಟಲ್ಲಿ ಇಲ್ಲೊಂದು ಬರ್ತೋಲಿನ್ ಗ್ಲ್ಯಾಂಡ್ಸ್ನ ನೀವು ನೋಡ್ಬೋದು. Bartholin gland is nothing but it is present on either side of vaginal opening. So vaginal opening ಏನಿದೆಯಲ್ಲ ಅದ್ರದ್ದು ಅಕ್ಕಪಕ್ಕ ನಿಮಗೆ ಬರ್ತೋಲಿನ್ ಗ್ಲ್ಯಾಂಡ್ಸ್ಗಳು ಕಾಣುತ್ತೆ. ಇದೇನು ಅಂತಂದರೆ ಇದು ಸಮ್ ಸಮ್ವಾಟ್ ವೆಸ್ಟಿಬ್ಯುಲರ್ ಗ್ಲ್ಯಾಂಡ್. ಅಂದರೆ ಅದು ವೆಸ್ಟಿಬ್ಯುಲರ್ ಅಂತ ಯಾವಾಗ ವರ್ಡ್ ಯೂಸ್ ಮಾಡ್ತೀವಿ, when it is not in use but it is present.
ಯಾವಾಗ ಹೆಲ್ಪ್ ಆಗ್ತಿದೆ ಅಂದರೆ ಇದು ಒಂದು ವೆಜೈನಾನ ಲೂಬ್ರಿಕೇಟ್ ಮಾಡೋಕ್ಕೆ ಹೆಲ್ಪ್ ಆಗ್ತಿದೆ ಅಷ್ಟೇ. ಅದು ಅದು ಬಿಟ್ಟರೆ ಬೇರೆ ಏನು ಮೇಜರ್ ಆಗಿ ಇದು ಏನು ಮಾಡ್ತಾ ಇಲ್ಲ. But it is believe that it is somewhat similar to the Cowper's glands in male. Cowper's glands ಏನು ಮಾಡುತ್ತೆ ಅಂತ ಗೊತ್ತಲ್ವಾ? ಸೊ ಹಾಗೆಯೇ ಇಲ್ಲೂ ಕೂಡ ಒಂದು ಲೂಬ್ರಿಕೇಷನ್ಗೆ ಹೆಲ್ಪ್ ಮಾಡ್ತಾ ಇದೆ. ಅಲ್ಲೂ ಕೂಡ ಕೋಪಸ್ ಗ್ಲ್ಯಾಂಡ್ ಏನು ಮಾಡುತ್ತೆ, ಒಂದು ಲೂಬ್ರಿಕೇಟಿಂಗ್ ಮೆಟೀರಿಯಲ್ ಅಥವಾ ಲೂಬ್ರಿಕೇಟಿಂಗ್ ಲಿಕ್ವಿಡ್ನ ರಿಲೀಸ್ ಮಾಡುತ್ತೆ. ಇಲ್ಲೂ ಕೂಡ ಹಾಗೆಯೇ ಬರ್ತೋಲಿನ್ ಗ್ಲ್ಯಾಂಡ್ಸ್ ಏನಿದೆ ಅದು ಕೂಡ ಲೂಬ್ರಿಕೇಟಿಂಗ್ ಲಿಕ್ವಿಡ್ನ ರಿಲೀಸ್ ಮಾಡ್ತಾ ಇದೆ ಅಂತ ಅಷ್ಟೇ ನೀವೀಗ ತಿಳ್ಕೊಳ್ಬೇಕಾಗಿರೋದು. ಸೊ ಇದಿಷ್ಟು ಏನಿದೆ ಫೀಮೇಲ್ ಎಕ್ಸ್ಟರ್ನಲ್ ಜೆನೆಟಾಲಿಯಾ ಏನಿದೆ ವುಲ್ವಾ ಬಗ್ಗೆ ಆಯಿತು. ಸೊ ಯಾವುದೇ ರೀತಿ ಡೌಟ್ಸ್ ಇಲ್ಲ ಅಂದ್ಕೊಂಡಿದ್ದೀನಿ. ಎರಡೂ ಸ್ಟ್ರಕ್ಚರ್ ಏನಿದೆ mammary gland as well as the female external genitalia ಇದಿಷ್ಟು ಕ್ಲಿಯರ್ ಆಗಿದೆ. ಸೊ ಕ್ವಿಕ್ಕಾಗಿ ಒಂದು ಎಕ್ಸ್ಟರ್ನಲ್ ಜೆನೆಟಾಲಿಯಾದು ರಿವಿಷನ್ ನೋಡ್ಬಿಡೋಣ. ಎಕ್ಸ್ಟರ್ನಲ್ ಜೆನೆಟಾಲಿನ ವುಲ್ವಾ ಅಂತ ಕೂಡ ಕರಿತೀವಿ. Present outside the abdominal cavity, ಹೊರಗಡೆ ಕಾಣಿಸುವಂಥ ಒಂದು ಸ್ಟ್ರಕ್ಚರ್. ಇದರಲ್ಲಿ ಯಾವ್ಯಾವ ಪಾರ್ಟ್ ಇದೆ ಅಂತಂದರೆ ಮಾನ್ಸ್ ಪ್ಯೂಬಿಸ್ ಇದೆ. ಅಂದರೆ ನಾನು ಹೇಳ್ದಲ್ಲ ಸ್ವಲ್ಪ ಸ್ಪಾಂಜಿ ಫ್ಯಾಟ್ ಸ್ಟೋರ್ ಮಾಡುವಂಥ ಒಂದು ರೀಜನ್ ಏನಿದೆ, ಅದರಿಂದ ಹೇರ್ ಬರ್ ಹೇರ್ ಗ್ರೋ ಆಗಿರುತ್ತಲ್ಲ ಆ ರೀಜನ್ನ ನಾವು ಮಾನ್ಸ್ ಪ್ಯೂಬಿಸ್ ಅಂತ ಹೇಳ್ತೀವಿ. ಲೆಬಿಯಾ ಮೆಜೋರಾ ಇದೆ, ಲೆಬಿಯಾ ಮೈನೋರಾ ಇದೆ, ಹೈಮನ್, ಕ್ಲೈಟೋರಿಸ್, ಎಲ್ಲ ನಾಲ್ಕು ಏನಿದೆ ಸ್ಟ್ರಕ್ಚರ್ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾವುದೇ ರೀತಿ ಕನ್ಫ್ಯೂಷನ್ ಇದ್ದರೂ you can contact and you can ask me doubts. I will try to clarify your doubts. So ಈ ವಿಡಿಯೋದಲ್ಲಿ ಏನಿತ್ತು ಫೀಮೇಲ್ ಎಕ್ಸ್ಟರ್ನಲ್ ಜೆನೆಟಾಲಿಯಾ ಮತ್ತು mammary gland ಈ ಕಾನ್ಸೆಪ್ಟ್ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಗ್ಯಾಮೆಟೋಜೆನಸಿಸ್ ಟಾಪಿಕ್ ಏನಿದೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. Will meet in the next video. Until then, take care, bye.